ಮತ್ತೆ ಏನಿದ್ರು ಮಾಮ ಮಂತವಿದ್ರೆ ಒಂಚೂರು ಬೇಜಾರಾದ್ರೆ ಕಳೀತ್ ಕಣತೆ. ಹ್ಞೂ, ಅತ್ಲಾಗಿಂದ ಇತ್ಲಾಗ ಇತ್ಲಾಗಿಂದ ಅತ್ಲಾಗ ಓಡಾಡ್ತಿರ್ತಾರೆ. ಹ್ಞೂ, ಆ ಕೆಲಸ ಮಾಡ್ರಿ, ಈ ಕೆಲಸ ಮಾಡ್ರಿ, ಹೊಲ್ತಾ ಹೋಗೋಣ, ತೋಟದ ಹೋಗೋಣ, ಅಲ್ಲಿ ಹೋಗ್ಬೇಕು, ಹಸ್ಗಳು ನೋಡ್ಕೋಬೇಕು, ಹಸ್ಗಳಿಗೆ ಮೇವು ಹಾಕ್ ಬರ್ಬೇಕು ಅಂತ ಎಲ್ಲ ಓಡಾಡ್ತಿರ್ತಾರೆ. ಹಂಗ ಮಾತಾಡ್ಸಿರ್ತೀವಿ. ಹ್ಞೂ, ಈಗ ನೋಡ್ರಿ, ಮಾಮನ ಇಲ್ದಲೇ ಇದ್ರೆ ನನಗೊಂಥರ ಬೇಜಾರಾಗಂಗ ಆಗ್ತಿರುತ್ ಕಣತೆ. ಹ್ಞೂ, ಏನೋ ಒಂಥರ ಮನೆ ಎಲ್ಲ ಬೋರ್ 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 ಹಂಗ ಅನಿಸ್ತಿಲ್ವ ನಿಮ್ಗೂನು? ಹ್ಞೂ ಕಣೆ ಅಮ್ಮಣಿ, ನಿಮ್ಮ ಮಾಮ ಇದ್ರೆ ಹೆಂಗ ಬೇಜಾರು ಹೋಗದೆ ಗೊತ್ತಾಗಲ್ಲ ಕಣೆ ಅಮ್ಮಣಿ. ಹ್ಞೂ, ಇವಾಗ ನೋಡು, ಇವತ್ತು ಬೆಳಿಗ್ಗೆ ಬೇರೆ ಮದ್ವೆಗೆ ಹೋಗಿರೋದಕ್ಕೂ ಅದಕ್ಕೂ ಏನೋ ಒಂಥರ ಮನೆ ಒಂಥರ ಬಿಕ್ಕಿ ಬಿಕ್ಕಿ ಅನಿಸ್ತೈತೆ, ಬೋರ್ ಆಗಂಗ ಆಗ್ತೈತಮ್ಮ. ಹ್ಞೂ, ನನಗೂ ಯಾಕ ಹೆಂಗ ನಿಮ್ಮ ಮಾಮ ಇದ್ರೆ ಬೆಳಿಗ್ಗೆ ಬೇಗ ತಿಂಡಿ ಮಾಡ್ಬೇಕನ್ನೋ ಭಯ ಇರೋದು ನಮ್ಗೆ. ಹ್ಞೂ, ಹಸ್ಗಳ ಬೇರೆ ಬಿಟ್ಕೊಂಡು ಹೋಗ್ಬೇಕು ಅಂತ ಬೇರೆ ಹೇಳ್ತಿರ್ತಾರೆ. ಬೇಗ ತಿಂಡಿ ಮಾಡಬೇಕು, ಅಡಿಗೆ ಮಾಡಬೇಕು, ಟೀ ಕಾಸು ಇಟ್ಕೊಡ್ಬೇಕು, ಟೀ ಇಟ್ಕೊಡ್ಬೇಕು, ಹಸ್ಗಳಿಗೆ ಬೇರೆ ಮೇವು ಕುಯ್ದು ಇಡ್ಬೇಕು, ಮೇವು ಹಾಕ್ಬೇಕು, ಅದು ಇದು ಅಂತ ಕೆಲಸಗಳು ಮಾಡ್ತಿರ್ತೀವಿ. ನಿಮ್ಮ ಮಾಮನು ಓಡಾಡ್ತಿರುತ್ತೆ, ನಮ್ಗೂ ಕೂತ್ಕೊಳಕ್ ಬಿಡಲ್ಲ. ಹ್ಞೂ, ಮಾತಾಡ್ತಿರುತ್ತೆ, ನನ್ನ ಜೊತೆ ಜಗಳ ಆಡ್ತಿರುತ್ತೆ, ಬೈತಿರುತ್ತೆ, ಒಂಥರ ಬೇಜಾರು ಕಳೆಯುತ್ತೆ. ಇವಾಗ ನೋಡು, ನಿಮ್ಮ ಮಾಮ ಇಲ್ದೇ ಇರೋದಕ್ಕೂ ಅದಕ್ಕೂ ನನಗೂ ಬೋರ್ ಆಗಂಗ ಆಗ್ತೈತೆ, ಒಂಥರ ಬೇಜಾರು ಅನಿಸ್ತೈತೆ. ಈ ಕಡೆ ಹೇಳ್ಕೊಳಂಗಿಲ್ಲ, ಈ ಕಡೆ ಬಿಡಂಗಿಲ್ಲ, ಅದಕ್ಕೆ ಸುಮ್ಮನೆ ಕುಂತಿದ್ದೀನಿ ಅತ್ಲಾಗ, ಇನ್ನೇನು ಮಾಡೋಣ ಕಣತೆ. ನೋಡಿದ್ರೇನತೆ ಏನೋ ಒಂಥರ ಬೇಜಾರಾಗಂಗ ಆಗ್ತೈತಮ್ಮ. ಹ್ಞೂ, ಮಾಮ ಇದ್ದಿದ್ರೆ ನೀವು ಮಾತು ಮಾತಿಗೂ ಮಾಮನ್ ಜೊತೆ ನೀವು ಕೋಪ ಮಾಡ್ಕೊಳ್ತಿದ್ರಿ. ನೋಡ್ರಿ, ಇವಾಗ ಇಲ್ದಲೇ ಇದ್ದಾಗ ಎಷ್ಟು ಸೊಪ್ಪಗ್ ಮಕ ಮಾಡ್ಕೊಂಡ್ ಕೂತಿದ್ದೀರ, ಬೆಳಿಗ್ಗೆ ನಾನು ನೋಡ್ತಿದ್ದೀನಿ ನಾನು. ಕಣೆ ಅಮ್ಮಣ್ಣಿ, ಏನೋ ಒಂಥರ ಬೇಜಾರಾಗಂಗ ಆಗ್ತೈತಮ್ಮ. ಆ ಹುಡುಗ ಅವನು ಆ ಹುಡುಗಂಗಾರ ಬಿಟ್ಟು ಹೋಗಜ ಅಲ್ಲಿ ಮಂತವ, ನನಗೆ ಬೇಜಾರಾಗಂಗ ಆಗುತ್ತೆ ಅತ್ಲಾಗಿ ಅಂತ ಹೇಳಿದ್ರೆ ಆ ಹುಡುಗಂಗೂ ಜೊತೆಗೆ ಹಾಕೊಂಡು ಹೋಗೈತೆ. ಇವನ್ ಕುಮಾರಣ್ಣ ಒಂದ್ ಕಡೆ ಮದ್ವೆಗೆ ಹೋಗೈತೆ, ಈ ವಜ್ಜ ಒಂದ್ ಕಡೆ ಮದ್ವೆಗೆ ಹೋಗೈತೆ. ಈ ಹುಡುಗ ಸಣ್ಣವನ್ಗೂ ಬೇರೆ ಕರ್ಕೊಂಡು ಹೋಗೈತ ವಜ್ಜ, ಸುಮ್ನಾರು ಇರ್ದಲೆ. ಹ್ಞೂ, ಪಾಪ ಇದ್ದಿದ್ರೆ, ಸುನೀಲ್ ಇದ್ದಿದ್ರೆ ನನಗೇನ ಅಷ್ಟೊಂದು ಬೇಜಾರು ಆಗ್ತಿರಲ್ಲ ಹೆಂಗ. ಹ್ಞೂ, ಅವ್ನ ಹೆಂಗ ಆಟ ಆಡ್ಸ್ಕೊಂಡು ಇಲ್ಲ ಕೂರಿಸ್ಕೊಂಡು ಹೆಂಗ ಮುದ್ದು ಮಾಡ್ಕೊಂಡು ಹೆಂಗ ಇರ್ತಿದ್ದೆ ಅವನ ಜೊತೆ ಮಾತಾಡ್ಕೊಂಡು. ಆ ನನ್ನ ಮಗನೂ ಹೋಗ್ಬಿಟ್ಟ, ನಾನು ಹೋಗ್ತೀನಿ ಕಣಜ್ಜಿ ತಾತನ ಜೊತೆ ಅಂತ ಆಟ ಮಾಡ್ಕೊಂಡು. ಇವಾಗ ಅವನು ಹೋದ, ನಾವಿಬ್ರಲ್ಲೇನೆ ಇರೋದು, ಮನೆ ಒಂಥರ ಬೇಜಾರಾಗಂಗ ಆಗ್ತೈತಮ್ಮ. ಹ್ಞೂ, ಇನ್ನೇನು ಹಸ್ಗಳಿಗೆಲ್ಲ ಮೇವಾಗಿ ಬಂದಿದ್ದೀನಿ, ಇನ್ನೇನು ಕೆಲಸ ಇಲ್ಲ ಏನಿಲ್ಲ, ಒಂದ್ ಗಳಿಗೆ ಹೋಗಿ ಮಲ್ಕೊಳ್ತೀನಿ, ಇನ್ನೇನು ಮಾಡೋಣ. ಹ್ಞೂ ಮಣಿ ಸರೋಜಮ್ಮ, ನೀನು ಪಾಪ ಬೆಳಿಗ್ಗೆ ನಾನು ಕೆಲಸ ಮಾಡಿದ್ಯಾ. ಹ್ಞೂ, ನಿಮ್ಮ ಮಾಮ ಇಲ್ದರೆ ಇರೋದಕ್ಕೂ ಅದಕ್ಕೂ ನಿಮ್ಮ ಮಾಮ ಮಾಡೋ ಕೆಲಸ ಎಲ್ಲ ಪ್ರತಿಯೊಂದನ್ನು ನೀನೇ ಮಾಡಿದ್ಯಾ. ಹ್ಞೂ, ಹಸ್ಗಳಿಗೆ ಮೇವು ಕುಯ್ಕೊಂಬರೋದು ಎಲ್ಲ ಕೆಲಸ ಪಾಪ ನೀನೇ ಮಾಡಿದ್ಯಾ. ಹಸ್ಗಳಿಗೆ ಮೇವು ಹಾಕೋದಿರ್ಲಿ ಎಲ್ಲಾನು ಸುಸ್ತಾಗಂಗ ಆಗಿರುತ್ತೆ. ಹೋಗಮ್ಮ, ಒಂದ್ ಗಳಿಗೆ ಮಲ್ಕೊ ಹೋಗು, ಸುಧಾರಿಸ್ಕೊ ಹೋಗು. ಹ್ಞೂ, ಇವಾಗ ಇನ್ನೇನ್ ಸುಧಾರಿಸ್ಕೊಳನತೆ ಇವಾಗ? ಹ್ಞೂ, ಮಂತ ಅವಳು ಬೇಕಾದಷ್ಟು ಕೆಲಸಗಳಿದಾವೆ, ಸುಮ್ಕಿರಿ. ನನಗೆ ಯಾವತ್ತೂ ಮಧ್ಯಾಹ್ನ ಹೊತ್ತು ಮಲ್ಗಿ ಯಾವತ್ತೂ ಅಭ್ಯಾಸ ಇಲ್ಲ ಏನಿಲ್ಲ, ನಿದ್ದೆ ಬರಲ್ ಕಣತೆ. ನಾನು ಏನ್ ನಿದ್ದೆ ಮಾಡಕ್ ಹೋದ್ರು ಬೇಡ ಕಣ್, ಸುಮ್ನಿರಿ. ಹ್ಞೂ ಅತ್ತೆ, ನಿಮ್ಗೆ ಎರಡಕ್ಕೆ ತಗೊಂಬಂದ್ ಕೊಡೋಣ, ಎರಡಕ್ಕೆ ಹಾಕೊಳ್ತೀರೇನತ್ತೆ? ಎರಡಕ್ಕೆ ಹಾಕೊಳ್ತೀರೋ, ಟೀ ಕಾಸ್ಕೊಂಬಂದ್ ಕೊಡೋಣ, ಇಲ್ಲ ಬಿಸಿನೀರ್ ಕೊಡೋಣ? ನಿಮ್ಗೆ ಏನ್ ಬೇಕೇಳ್ರಿ ಅದನ್ನ ಕೊಡ್ತೀನಿ. ಇಲ್ಲ ಏನಾದ್ರು ಈಗ ಮಧ್ಯಾಹ್ನಕ್ಕೆ ತಿನ್ನೋದಕ್ಕೆ ಏನಾರ ಅಡಿಗೆ ಏನಾರ ಮಾಡೋಣ? ಹಾ, ನಾವಿಬ್ರಾಳೆ ಇದೀವಿ, ಏನಾದ್ರೂ ಹಪ್ಳ ಬೋಂಡ ಏನಾರು ಮಾಡೋದೇನತ್ತೆ? ಚಕ್ಲಿ ಮಾಡೋಣ, ಚಕ್ಲಿ ಮಾಡೋಣ ಇಲ್ಲ ಅಂದ್ರೆ? ಯಾ ಮಣಿ, ನಾನು ಇನ್ನೇನ್ ತಿಂತೀನಂತ ಮಧ್ಯಾಹ್ನಕ್ಕೆ ಅಡಿಗೆ ಮಾಡಕ್ ಹೋಗ್ತೀಯ ಮಣಿ ನೀನು? ಹ್ಞೂ, ಬೆಳಿಗ್ಗೆ ತಿಂಡಿ ಮಾಡಿರೋದು ಅದೇ ಜಾಸ್ತಿ ಅನ್ನಂಗೇನೆ ಐತೆ. ಹ್ಞೂ, ಅದೇನೆ ಉಳಿದು ಬಿಡುತ್ತೆ. ಬೇಡ ಕಣ, ಸುಮ್ಮನಿರಮ್ಮ. ಇವಾಗ ಸದ್ಯಕ್ಕಿಗೆ ಮಧ್ಯಾಹ್ನಕ್ಕೆ ಅಡಿಗೆ ಗಿಡಿಗೆ ಏನು ಮಾಡಕ್ ಹೋಗ್ಬೇಡ. ಹ್ಞೂ, ಸದ್ಯ ನೀನು ಹೋಗ್ಬಿಟ್ಟು ಸುಧಾರಿಸ್ಕೊ ಒಂದ್ಗಳಿಗೆ. ಬೇಕಾದ್ರೆ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಬೇಕಾದ್ರೆ ಒಂದ್ ರೇಟು ನನಗೆ ಟೀ ಕಾಸು ಕೊಡುವಂತೆ. ಹ್ಞೂ, ಯಾಕಂದ್ರೆ ನನಗೆ ಮಧ್ಯಾಹ್ನದ ಹೊತ್ತು ಟೀ ಒಂದ್ ಟೈಮ್ ಕುಡಿದು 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 ಅಭ್ಯಾಸ ಆಗೈತೆ ನೋಡು. ಒಂದ್ಸರಿ ನಿಮ್ಮ ಮಾಮನ ಜೊತೆ ಒಂದ್ ರೇಟು ಟೀ ಕಾಸು ಕೊಡುವಂತೆ ಬೇಕಾದ್ರೆ ಹೋಗು, ಇವಾಗ ಮಲ್ಕ ಹೋಗು ಬೇಕಾದ್ರೆ. ಹ್ಞೂ, ಒಂದ್ ರೇಟು ಅಲ್ಲೇ ನನ್ನ ಶೋಕೇಶ್ ಹತ್ರನ ಮಂಚದ ಹತ್ರನ, ಆ ಮಂಚದ ಪಕ್ಕದಲ್ಲೇ ಎಲ್ಲ ಎಲಡ್ಕೆ ಇಟ್ಟಿದ್ದೀನಿ, ಎಲಡ್ಕೆ ಕವರ್ ಐತೆ, ಅದನ್ನ ತಗೊಂಬಂದು ಇಲ್ಲಿ ಕೊಟ್ಟೋಗು ಸಾಕು. ಹ್ಞೂ, ಇದೊಳ್ಳೆ ಚೆನ್ನಾಗಿ ಹೇಳ್ತೀರ್ ಕಣತ್ತೆ. ನಾನ್ ಮಲ್ಕೋಬೇಕಂತೆ, ಒಂದ್ ಗಳಿಗೆ ಸುಧಾರಿಸ್ಕೋಬೇಕಂತೆ, ನೀವು ಕುಂತಿರ್ತೀರಾ, ನೀವ್ ಇನ್ನೇನ್ ಮಾಡಕ್ ಕೂತ್ಕೊಳ್ತೀರಾ? ಹೋಗ್ರಿ, ನೀವು ಒಂದ್ ಗಳಿಗೆ ಮಲ್ಕೊ ಬರ್ರಿ. ಹ್ಞೂ, ನಾನು ಮಲ್ಕೊಳ್ತೀನಿ, ಇನ್ನೇನ್ ಮಾಡೋಣ. ಸಂಜೆ ಕಡೆಯಿಂದ ಎದ್ದು ಒಂದ್ 3-4 ಗಂಟೆಯಿಂದ ಎದ್ದು ತಿರ್ಗಾ ಹಸುಗಳಿಗೆ ಇನ್ನೊಂದ್ಸಲಿ ಮೇವ್ ಹಾಕಿ ಇನ್ನೇನು ಅಲ್ಲೆಲ್ಲ ಕರೆದು ಇನ್ನೇನು ಬೂಸ ಎಲ್ಲ ನೆನಾಕಿ ಬೂಸ ಇಟ್ಟು ಅದೇನು ನಾನೇ ಹೋಗ್ಬಿಟ್ಟು ಹಾಲು ಹಾಕಿ ಬರ್ತೀನಿ, ಇನ್ನೇನ್ ಮಾಡೋಣ. ಇಲ್ಲ ಶಂಕರಾಜ ಮಂತವಿರ್ಬೇಕು, ಶಂಕರಾಜನು ಇಲ್ಲ ಅನ್ಸುತ್ತೆ ಸಾಮಾನ್ಯಕ್ಕೆ, ಇನ್ಯಾರು ಇರ್ತಾರೆ? ಆ ಜಗಣ್ಣ ಇರುತ್ತೆ. ಅವರು ಮಾಮ ಹೇಳಿರು, ಶಂಕರಪ್ಪನೂ ನೀರೆಲ್ಲ ನನ್ನ ಜೊತೆ ಮಧ್ಯಕ್ಕೆ ಬರ್ತಾನೆ, ಜಗಣ್ಣ ಕೈಲೇನೆ ಹಾಲಿನ ಕ್ಯಾನ್ ಕೊಟ್ಟು ಕಳಿಸ್ರಿ, ಹಾಲು ಕರೆದ್ಬಿಟ್ಟು ಬೇಗ ಅವನೇ ಹಾಲು ಹಾಕಿ ಬರ್ತಾನೆ ಅಂತ ಹೇಳಿದಾರೆ. ಬೇಗ ಹಾಲು ಹಾಕಿ ಕರೆದು ಕೊಟ್ಟ, ಬೇಗ ಕರೆದು ಅವ್ರ ಕೈಲಿ ಕೊಟ್ರೆ ಹಾಲು ಹಾಕಿ ಬರ್ತಾರೆ ತಾಳ್ರಿ, ಡೈರಿಗೆ ಹೋಗ್ಬಿಟ್ಟು ಅವ್ರೆ. ಹ್ಞೂ, ಅಲ್ಲಿ ನೋಡಿ ಶಾಂತಕಯ್ಯೋ, ಅದೇ ಅತ್ತೆ ಸೊಸೆ ಇಬ್ರಾಳುನು ತಿಂಡಿ ಗಿಂಡಿ ಮಾಡ್ಕೊಂಡು ಇವತ್ತೇನು ಮನೆ ಹತ್ರ ಇವತ್ತು ರಂಗಮಾಮನೂ ಇಲ್ಲ, ಕುಮಾರಣ್ಣನೂ ಇಲ್ಲ, ಇಬ್ರು ಮದ್ವೆಗೆ ಹೋಗಿದ್ದಾರೆ. ಇಬ್ರು ತಿಂಡಿ ಮಾಡ್ಕೊಂಡು ಅತ್ತೆ ಸೊಸೆ ಆರಾಮಾಗಿ ಬಿಸಿಲು ಕಾಯ್ಸ್ಕೊಂಡು ಕುಂತಾರ ನೋಡ್ರಿ. ಹ್ಞೂ, ಇವ್ರದೇ ಒಂಥರ ಆರಾಮ್ ಕಣ ಶಾಂತಕಯ್ಯ ಒಂಥರ. ಹ್ಞೂ, ಅತ್ತೆ ಸೊಸೆ ನೋಡಿ ಹೆಂಗ್ ಏಟು ಚೆನ್ನಾಗಿರ್ತಾರಂತೀರ. ಅಬ್ಬಾ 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 ಅಬ್ಬಾ. ಹ್ಞೂ, ಏನ್ ಗೌರಜಿ, ಏನ್ ಅತ್ತೆ ಸೊಸೆ ಇಬ್ರಾಳುನು ಪೂರ ಆರಾಮಾಗಿ ಪುರ್ಸೊತ್ತ ಕೂತ್ಕೊಂಡ್ಬಿಟ್ಟಿದ್ದೀರಾ, ಏನ್ ಸಮಾಚಾರ? ಈಟತ್ತವರೆಗೂ ನಾನು ಯೋಚನೆ ಮಾಡ್ತಿದ್ದೆ, ಹ್ಞೂ ಇಷ್ಟೊತ್ತಾದ್ರೂ ನಮ್ ನೇತ್ರಮ್ಮ ಬರ್ಲಿಲ್ವಲ್ಲ ಮನೆ ಕಡೆ, ಬೇಜಾರಾಗಂಗ ಆಗ್ತಿತ್ತಲ್ಲ, ಈಟತ್ತಾದ್ರೂ ಬರ್ಲಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಹೆಂಗ ಬಂದಲ್ಲ. ಹ್ಞೂ ಹ್ಞೂ, ಏನ್ ಅಪರೂಪಕ್ಕೆ ಶಾಂತಮ್ಮ ಅವರು ನಮ್ಮನೆ ಕಡೆ ಬಂದ್ಬಿಟ್ಟಿದಾರಲ್ಲ. ಹಾ, ಏನ್ ಶಾಂತಮ್ಮ ಅಪರೂಪಕ್ಕೆ ಬಂದ್ಬಿಟ್ಟೆ, ಹೆಂಗ ಒಳ್ಳೆ ಟೈಮಿಗೆ ಬಂದಿದ್ಯಾ ಬಾರಮ್ಮ. ನನಗೂ ಬೆಳಗ್ಗೆಯಿಂದ ಕುಂತಿತ್ತಾವಲೆ ಕುಂತು ಕುಂತು ನನಗೂನು ನಮ್ಮ ಸರೋಜಮ್ಮಂಗೂನು ಒಂಥರ ಬೇಜಾರಾಗಂಗ ಆಗ್ತಿತ್ತು. ಮನೆ ಹತ್ರ ಬೇರೆ ಇವತ್ತು ನಮ್ಮ ರಂಗಜ್ಜನೂ ಇಲ್ಲ, ನಮ್ಮ ಹುಡುಗ ಕುಮಾರಣ್ಣನೂ ಇಲ್ಲ, ನಮ್ಮ ಪಾಪನೂ ಇಲ್ಲ. ಹ್ಞೂ, ಹೆಂಗ ಒಳ್ಳೆ ಟೈಮಿಗೆ ಬಂದ್ರಮ್ಮ, ಹೆಂಗ ಬರ್ರಿ ಕೂತ್ಕೊ ಬರ್ರಿ. ನೋಡು ನೋಡಿ ಈ ಗೌರಜ್ಜಿ ಹೆಂಗ್ ಮಾತಾಡುತ್ತಂತ. ಹ್ಞೂ, ಈ ಗೌರಜ್ಜಿಗ್ ಬೇಜಾರಾಗ್ತೈತಂತೆ ಬೆಳಿಗ್ಗೆಯಿಂದನೂ, ರಂಗಜ್ಜನೂ ಯಾರು ಇಲ್ಲ ಅಂತ ಮನೆ ಹತ್ರ, ಅದಕ್ಕೆ ಹೆಂಗ ಬೇಜಾರ್ ಕಳಿಯಕ್ ನಾವು ಬಂದಿದೀವಂತೆ ನೋಡಲಿ ಅಕ್ಕ ಹಾಕು. ಹ್ಞೂ, ಇಲ್ಲ ಅಂದಿದ್ರೆ ನಾವು ಬರಿಲ್ಲ ಅಂದಿದ್ರೆ ಬೇಡ ಅಂತಿದ್ದೆ ನಜ್ಜಿ ನೀನು. ಹಾ, ನೋಡು ನೋಡು, ಖುಷಿ ಆಗುತ್ತಂತ ನಾವು ಬಂದ್ರೆ ಗೌರಜ್ಜಿ ಮಾತಾಡ್ಸ್ಕೊಂಡು ಹೋಗೋಣ. ಅಲ್ಲ ಬಲು ದಿವಸ ಆಯ್ತಲ್ಲ ಮಂತ ಬಂದ್ಬಿಟ್ಟು ಬೇಜಾರ್ ಮಾಡ್ಕೊಳತ್ತಲ್ಲ ಗೌರಜ್ಜಿ ಬಂದ್ಬಿಟ್ಟು ಒಂದ್ ದಿವಸನೂ ಮಾತಾಡ್ಸಿಲ್ಲ ಅಂತ ಅನ್ಕೊಳ್ತಾರಲ್ಲ ಅಂತ ನಾವು ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ರೆ ಈ ಅಜ್ಜಿ ಹೆಂಗ್ ಮಾತಾಡೋದು ನೋಡು. ಹ್ಞೂ, ಸರಿ ಕಣಗೌರಜ್ಜಿ, ಆಯ್ತು ಬಿಡು. ಹ್ಞೂ, ಹೋಗ್ತೀವಿ, ನಾವೇನು ಬರಲ್ಲ, ಹೋಗು. ನೋಡ ನೋಡಿ ಈ ಹುಡುಗಿ ಮಾತಾಡೋದು. ಅಯ್ಯ ಅಯ್ಯ ಅಯ್ಯ, ಅಲ್ ಕಡೆ ಅಮ್ಮಣಿ ಶಾಂತಮ್ಮ, ನೀನು ಇನ್ನು ಚಿಕ್ಕ ಹುಡುಗಿ ಆಟ ಮಾಡೋದು ಮಾಡೋದು ಬಿಡೋದು ಇನ್ನು ಬಿಟ್ಟಿಲ್ವಲ್ಲೇ ಅಮ್ಮಣಿ ನೀನು? ಇನ್ನು ಚಿಕ್ಕ ಹುಡುಗಿ ಆಟ ಮಾಡಕ್ ಮಾಡ್ತೀಯಮ್ಮ ನೀನಂತೂ. ಹ್ಞೂ, ಬಾರೆ ಅಮ್ಮಣಿ, ಸುಮ್ಮ ಕೂಕ ಬಾರೆ. ಓಹೋ, ಇನ್ನು ಬಂದು ಮಂತವ ಇನ್ನು ಬಂದು ನಿಂತಿದ್ದಾಳೆ, ಇನ್ನು ಕೂತ್ಕೊಂಡು ಇಲ್ಲ, ಅಲ್ಲೇ ಹೋಗ್ತೀನಂತ ಹೋಗೋದು ಮಾತಾಡ್ತಿದ್ದಾಳೆ ಇವಳು. ಬಾರೆ ಅಮ್ಮಣಿ, ಕೂತ್ಕ ಬಾರೆ. ಹ್ಞೂ, ತಿಂಡಿ ತಿನ್ಕೊಂಬಂದ್ರ ಏನ್ ತಿಂಡಿ ಗಿಂಡಿ ತಿಂತೀರಾ? ಆ ಅಮ್ಮಣಿ ನೇತ್ರಮ್ಮ, ತಿಂಡಿ ಮಾಡಿದ್ರೇನೆ? ತಿಂಡಿ ತಿನ್ಕೊಂಬಂದ ಏನ್ ಹಂಗೆ ಬಂದ? ಏ ಅಮ್ಮಣ್ಣಿ, ನಮ್ಮ ಅಮ್ಮಣ್ಣಿ ಸರೋಜಮ್ಮ ಬಲು ಚೆನ್ನಾಗಿ ಪುಳಿಯೋಗರೆ ಮಾಡಿದಾಳ್ ಕಣೆ ಅಮ್ಮಣ್ಣಿ. ಹ್ಞೂ, ನಾನು ಸರೋಜಮ್ಮ ಇಬ್ರೇ ತಿಂದಿರೋದು, ಇನ್ ಯಾರು ತಿಂದಿಲ್ಲ, ಮನೇಲಿ ಯಾರು ಇಲ್ಲ ನೋಡು, ಹಂಗಾಗಿ ಜಾಸ್ತಿ ಅನ್ನಗೆ ಮಾಡಿಬಿಟ್ಟಿದ್ದಾಳೆ ನಮ್ಮ ಹುಡುಗಿ. ಹ್ಞೂ, ಬರ್ರೆ ಅಮ್ಮಣಿ. ಹ್ಞೂ ಅಮ್ಮಣಿ, ಸರೋಜಮ್ಮ ಒಡಗಮ್ಮ ಅಕ್ಕಮ್ಮ. ಹ್ಞೂ, ನಿಮ್ಮ ಅಕ್ಕ ಇಬ್ರಾಳು ನೇತ್ರಕ್ಕನೂ ಶಾಂತಕ್ಕ ಇಬ್ರಾಳು ಬಂದರೆ ತಿಂಡಿ ತಿನ್ಲಿ. ಒಡಗಮ್ಮ ಅಕ್ಕಮ್ಮ, ಒಂದ್ ತಟ್ಟೆಗೆ ಹಾಕಂಬ, ಇಬ್ರಾಳ್ಗೂ ಒಂದೊಂದ್ ತಟ್ಟೆಲಿ. ಬರ್ರೆ ಅಮ್ಮಣಿ, ಕೂತ್ಕೊ ಬರ್ರೆ, ತಿಂಡಿ ತಿನ್ ಬರ್ರೆ. ಅಲೇ ಗೌರಜ್ಜಿ, ಏನು ಬೇಡ ಕಣ್, ಸುಮ್ನಿರು. ಓಹೋ, ಅಲೆ 11, 11:30 ಆಗ್ತಾ ಬಂದೈತೆ ಹೊತ್ತು. ನೀನ್ ನೋಡಿದ್ರೆ ತಿಂಡಿ ತಿಂದ್ರ ಅಂತ ಕೇಳ್ತಿದ್ಯಲ್ಲ ಅಜ್ಜಿ. ನಾನು ಅಡ್ಗೆ ಮಾಡಿದ್ದೆ ಕಣಜ್ಜಿ. ಹ್ಞೂ, ನಮ್ಮ ಅಪ್ಪಂಗೆ ಮುದ್ದೆ ಊಟ ಅಂದ್ರೆ ಬಲು ಇಷ್ಟ, ಅದಕ್ಕೆ ಮುದ್ದೆ ಮಾಡ್ಬಿಟ್ಟು ಸಾಂಬಾರ್ ಮಾಡಿದ್ದೆ. ನೇತ್ರಮ್ಮನ ಮನ್ಲಿ ಯಾವಾಗ ಏನೋ ಅಂದ್ಲಮ್ಮ, ಏನ್ ಮಾಡಿದ್ರೆ ನೇತ್ರಮ್ಮ ನಿಮ್ಮಲ್ಲಿ? ಬಿಸಿಬೇಳೆ ಬಾತು. ಹ್ಞೂ ನೋಡು, ಮರ್ತೋಗ್ಬಿಟ್ಟಿದ್ದೆ. ಬಿಸಿಬೇಳೆ ಬಾತು ಮಾಡಿದ್ಲಂತ, ತಿಂದಂತೆ. ಬಿಸಿಬೇಳೆ ಬಾತು ತಿನ್ಕೊಂಡು ಸುಮ್ಮನೆ ಬಂದು ನಾನು ನೇತ್ರಮ್ಮನ ಮಂತ ಹೋದೆ ಮಾತಾಡ್ಸ್ಕೊಂಬರೋಣ ಒಂದ್ ಗಳಿಗೆ, ನನಗೂ ಬೇಜಾರಾಗಂಗ ಆಗ್ತಿತ್ತಲ್ಲ, ಒಂದ್ ಗಳಿಗೆ ನೇತ್ರಮ್ಮಂಗು ಮಾತಾಡ್ಸ್ಕೊಂಬರೋಣ ಅಂತ ಹೋಗ್ತಿದ್ದೆ. ಅಷ್ಟರಲ್ಲಿ ನೇತ್ರಮ್ಮ ಇದ್ದವಳು, ಬಾರಕ ಹೋಗ್ಬಿಟ್ಟು ಗೌರಜ್ಜಿ ಮಂತವಿರುತ್ತೆ, ಗೌರಜ್ಜಿಗೂ ಒಂದ್ರಿಟ್ಟು ಮಾತಾಡ್ಸ್ಕೊಂಬರೋಣ, ಬೇಜಾರ್ ಮಾಡ್ಕೊಂಡ್ ಕುಂತಿರುತ್ತೆ. ಆ ಅಜ್ಜಿನೂ ಮನೇಲೂ ಯಾರು ಇಲ್ವಂತೆ ಇವತ್ತು, ಸರೋಜಮ್ಮನೂ ಅಜ್ಜಿ ಇಬ್ರಾಳೆ ಅಂತೆ, ಬಾ ಒಂದ್ ಗಳಿಗೆ ಹೋಗ್ಬಿಟ್ಟು ಅಲ್ಲೇನೆ ಮಾತಾಡ್ಸ್ಕೊಂಬರೋಣ ಅಂತ ಹೇಳುದು. ಅದಕ್ಕೆ ನಾನು ಒಟ್ಟು ಕೂತ್ಕೊಂಡು ಇದ್ರ ಬೇಜಾರ ಕಳೀತಲ್ಲ, ಒಂದ್ರಿಟ್ಟು ಎಲೆ ಅಡಿಕೆ ಟೀ ಗೀ ಕುಡ್ಕೊಂಡು ಎಲೆ ಅಡಿಕೆ ಹಾಕೊಂಡು ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಕಣ್ ಗೌರಜ್ಜಿ ನಾನು. ಹಂಗ ಒಳ್ಳೆ ಕೆಲಸ ಮಾಡ್ದೆ ಕಣೆ ಅಮ್ಮಣಿ. ಹ್ಞೂ ಬರ್ರಿ, ಕೂತ್ಕೊ ಬರ್ರಿ. ಹ್ಞೂ ಅಮ್ಮಣಿ, ಸರೋಜಮ್ಮ ಒಡಗಮ್ಮ ಒಂದ್ರಿಟ್ಟು ಹೋಗ್ಬಿಟ್ಟು ಟೀ ಕಾಸ್ಕೊಂಬ. ಟೀ ಕಡ್ಲೆಕಾಯಿ ಹುರಿದಿದ್ದಲ್ಲ, ಕಡ್ಲೆಕಾಯಿನೂ ತಗೊಂಬರ್ರಿ ಅಮ್ಮಣಿ. ಹ್ಞೂ, ತಿನ್ನೋಣ ಎಲ್ಲಾರು ಕೂತ್ಕೊಂಡು, ಬೇಜಾರಾಗಂಗ ಆಗ್ತೈತೆ. ಸರಿ ಕಣತ್ತೆ, ಆಯ್ತು, ಹಂಗೆ ಮಾಡ್ತೀನಿ ಕಣೆ ಹೇಳ್ರಿ. ಹ್ಞೂ ನೇತ್ರಕ್ಕ, ಬಾರಕ್ಕ, ಕೂತ್ಕೊ ಬಾರಕ್ಕ. ಶಾಂತಕಯ್ಯ ಕೂತ್ಕೊ ಬರ್ರಿ. ಹ್ಞೂ, ಅದ್ಯಾಕೆ ಅಲ್ಲೇ ನಿಂತಿದ್ದೀರಾ? ಅವಾಗ್ಲೇ ನಾನು ನೋಡ್ತಿದ್ದೀನಿ, ಬಂದ್ ಕೂತ್ಕೊಳ್ದಲ್ಲೇ ಸುಮ್ಕೆ ಬಂದ್ ನಿಂತ್ಕೊಂಡ್ಬಿಟ್ಟಿದ್ದೀರಲ್ಲ ನೀವು. ಅಲ್ಲ ಕಣಜ್ಜಿ, ಏನೋ ಕಾಲ್ ನೋವು ಅಂತ ಬೇರೆ ಹೇಳ್ತಿದ್ದೆ ನೆನ್ ಮೊನ್ನೆಯಿಂದ, ಇವಾಗ ಹುಷಾರಾಯ್ತಾ ಏನ್ ತಿರ್ಗಾ ಕಾಲ್ ನೋವು ಹಂಗೆ ಆಯ್ತಾ? ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಬಂದ ಏನೋ ಸುಮ್ಕೆ ಇದೆಯಾ? ಆ ಅದೇ ಕಾಲ್ ನೋವು ಅಂದ್ಕೊಂಡು ಹಂಗೆ ಆಗ್ಬಿಡ್ತೀಯಲ್ಲ ಜಿ ನೀನು. ಒಂದಿಟ್ಟು ಹೋಗ್ಬಿಟ್ಟು ಆಸ್ಪತ್ರೆಗೆ ತೋರ್ಸೋಣ. ಆ ಅವೆಲ್ಲ ಏನು ಜ್ಞಾನನೇ ಇಲ್ಲಮ್ಮ ನಿನ್ಗೆ. ಯಾವಾಗ ನೋಡಿದ್ರು ಕಾಲ್ ನೋವು, ಕೈ ನೋವು, ಸೊಂಟ ನೋವು ಅಂತಂತಾನೆ ತಿರ್ಗಾಡ್ತಿರ್ತೀಯಮ್ಮ ನೀನಂತೂರುನು. ಹ್ಞೂ, ಒಂದಿಟ್ಟು ಆಸ್ಪತ್ರೆಗಾರ ಹೋಗ್ಬಿಟ್ಟು ಒಂದಿಟ್ಟು ತೋರ್ಸೋದಲ್ವೇ ನಜಿ?
ಅಮ್ಮಣ್ಣಿ, ಈ ಕಾಲ್ ನೋವು ಅದೆಷ್ಟು ತೋರ್ಸಿದ್ರು, ಅದೆಷ್ಟು ಆಸ್ಪತ್ರೆಗೆ ಹೋದ್ರು, ಅದೆಷ್ಟು ಇಂಜೆಕ್ಷನ್ ನಾವು ಮಾತ್ರೆ ನುಂಗಿರೋನು ಅದು ವಾಸಿ ಆಗೋದಲ್ಲ. ಅದೆಷ್ಟು ಔಷಧಿ ಹಚ್ಚಿರೋನು ಅದು ಯಾವಾಗ್ಲೂ ಹಿಂಗೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಹ್ಞೂ ಅದೆಷ್ಟು ನೋವಾಗುತ್ತೋ ಆಗ್ಲಿ ಅಂತ ನಾನು ಅತ್ಲಾಗ ಸುಮ್ಕಾಗ್ಬಿಟ್ಟಿದ್ದೀನಿ. ನಮ್ಮ ಹುಡುಗ ಮಾತ್ರೆ ಔಷಧಿ ಎಲ್ಲ ತಗೊಂಬಂದು ಕೊಟ್ಟಿದ್ದಾನಲ್ಲ, ಔಷಧಿ ಹಚ್ಕೊಳ್ಳೋದು, ಮಾತ್ರೆ ನುಂಗೋದು, ಸುಮ್ಮ ಕೂತ್ಕೊಳ್ಳೋದು. ಹ್ಞೂ, ಒಂದ್ ರೇಟು ಕಡಿಮೆ ಆಗುತ್ತೆ, ಆಮೇಕಿಂದ ತಿರ್ಗಾ ಕಾಲ್ ನೋವು ಶುರು ಆಗ್ಬಿಡುತ್ತೆ ಕಣೆ ಅಮ್ಮಣಿ, ಏನು ಮಾಡೋಣ. ಹ್ಞೂ, ಇದೇನು ಕಡಿಮೆ ಆಗ ಕಾಲ್ ನೋವಲ್ಲ, ಇದು ಏನು ಇವಾಗ್ಲಿಕ್ಕೆ ಏನು ಹುಷಾರಾಗ ಕಾಲ್ ನೋವೇನಲ್ಲ, ನಾನು ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿದ್ದೀನಿ ಕಣಿ ಹೇಳು. ಹ್ಞೂ, ಅದೇಟು ಅಂತ ಆಸ್ಪತ್ರೆಗೆ ತೋರ್ಸೋಣ ಪಾಪ. ನಮ್ಮ ಹುಡ್ಗನೂ ಅವ್ನು ಕುಮಾರಣ್ಣನೂ ಅವ್ನು ಸಣ್ಣವನು ಅವ್ನು ರಮೇಶಪ್ಪನೂ ಆಸ್ಪತ್ರೆಗೆ ತೋರಿಸಿ ತೋರಿಸಿ ಅವರು ಸಾಕಾಗ್ಬಿಟ್ರು ಅತ್ಲಾಗಿ. ಹ್ಞೂ, ಇನ್ನೇನು ಮಾಡ್ತಾರೆ ಹೇಳು, ಅವ್ರು ಅದೇಟು ಅಂತ ಆಸ್ಪತ್ರೆಗೆ ತೋರಿಸ್ತಾರೆ. ಏ ನಾನು ಅತ್ಲಾಗಿ ಸುಮ್ಕಾಗ್ಬಿಟ್ಟಿದ್ದೀನಿ ಕಣಮ್ಮ, ಅತ್ಲಾಗಿ ಏನಾರು ಹಾಳಾಗೋಗ್ಲಿ ಅಂತ ಅಂತ. ಕಣಜ್ಜಿ, ಹಂಗಂದ್ರೆ ಸರಿ ಆಗುತ್ತೇನಜ್ಜಿ? ಹಾ, ಅಲ್ಲೇ ವಯಸ್ಸಾಯ್ತಾ ಬಂತು, ಕಾಲ್ ನೋವು ಇವೆಲ್ಲ ಶುರು ಆಗುತ್ತೆ. ಹಂಗಂತ ಕಾಲ್ ನೋವು ಬರುತ್ತೆ, ಕೈ ನೋವು ಬರುತ್ತೆ, ಅಲ್ಲೇ ವಯಸ್ಸಾಗೈತಂತ ನೀನು ಆಸ್ಪತ್ರೆಗೆ ತೋರಿಸ್ತಲೆ ಮಂತಾವಲೇನೆ ಸುಮ್ಮನಾದ್ರೆ ಆಗುತ್ತೇನಜ್ಜಿ? ಸುಮ್ಮನಿದ್ರೆ ಹಾ, ಒಂದ್ರಿಟ್ಟು ಹೋಗ್ಬೇಕು, ಆಸ್ಪತ್ರೆಗೆ ತೋರಿಸ್ಬೇಕು ಪಾಪ. ಸರೋಜಮ್ಮ ಆಗ್ಲಿ ಕುಮಾರಣ್ಣ ಆಗ್ಲಿ ಏನ್ ತೋರ್ಸಲ್ಲ ಅಂತಾರ ಪಾಪ, ಅವ್ರು ಬಾಳ ಬಲು ಚೆನ್ನಾಗಿ ನೋಡ್ಕೊಳ್ತಾರೆ. ನೀನೇ ಅತ್ಲಾಗಿ ದುಡ್ಡು ಖರ್ಚಾಗುತ್ತೋ ಏನೋ ಅಂತ ಆಸ್ಪತ್ರೆಗೆ ಹೋಗಲ್ಲ ಏನಿಲ್ಲ. ಅಲ್ಲ ಕಣಜ್ಜಿ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ತೋರ್ಸೋದಕ್ಕೆ ಏನಜ್ಜಿ ನಿನಗೆ? ಆ ಅದ್ರಲ್ಲೂ BPL card ಅವ್ರಿಗೆಲ್ಲ ಫುಲ್ ಫ್ರೀ. ಹ್ಞೂ, ಚೆನ್ನಾಗಿ ನೋಡ್ತಾರೆ. ಈ ಹುಡುಗಿಗೆ ಏಟ್ ಅಂತ ಹೇಳಿರೋ ಅರ್ಥ ಆಗಲ್ವೇನೆ ಅಮ್ಮಣಿ ಶಾಂತಮ್ಮ ನಿನಗೆ? ಹ್ಞೂ, ಅದೇನ್ ಕಾಲ್ ನೋವು ಅಂದ್ರೆ ಏನ್ ದೊಡ್ಡದಾಗೇನ್ ಬರಲ್ಲ ನನ್ಗೆ, ಮಾಮೂಲಿ ಅದು ಬರ್ತಿರುತ್ತೆ ಹೋಗ್ತಿರುತ್ತೆ ವರ್ಷ ಪೂರ್ತಿ. ಅಲ್ಲೇ 4-5 ವರ್ಷದಿಂದನೂ ಆ ಕಾಲ್ ನೋವು ಮಾಮೂಲಿ ನನಗೆ ಇದ್ದಿದ್ದೆ, ಅದೇನ್ ಕಡಿಮೆ ಆಗಲ್ಲ. ಹ್ಞೂ, ಏನಂದ್ರೆ ಒಂದ್ರಿಟ್ಟು ಔಷಧಿ ಮಾತ್ರೆ ನುಂಗಿದ್ರೆ ಸರಿ ಆಗುತ್ತೆ, ಆಮೇಕಿಂದ ಅದೇ ಕಾಲ್ ನೋವು ಇರುತ್ತೆ. ಹಂಗಾಗಿ ನಾನು ಜಾಸ್ತಿ ಅದಕ್ಕೇನೆ ಏನೋ ಅದ್ರ ಬಗ್ಗೆನೇ ತಲೆ ಕೆಡಿಸ್ಕೊಂಡೇನಿರಲ್ಲ. ಒಂದ್ರಿಟ್ಟು ತೋಟದ ಕಡೆನೋ ಹೊಲದ ಕಡೆನೋ ಎಲ್ಲಾರು ತಿರ್ಗಾಡ್ಬಿಟ್ರೆ ಹಂಗ್ ನೋವು ಬರುತ್ತೆ, ಆಮೇಕಿಂದ ಅದೇ ವಾಸಿ ಆಗುತ್ತೆ. ಅದು ಮಾಮೂಲಿ ಅದು. ಹ್ಞೂ, ನೀವು ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೊಬೇಡ್ರಿ, ಬರ್ರಿ ಕೂತ್ಕೊ ಬರ್ರಿ. ಹ್ಞೂ, ಅಮ್ಮಣ್ಣಿ ಟೀ ಕಾಸ್ಕೊಂಬರಕ್ ಹೋಗಿದ್ದಾಳೆ. ಇವತ್ತು ರಂಗ ಮಾಮನೂ ಕುಮಾರಣ್ಣ ಎಲ್ಲಾರು ಇವತ್ತು ಮದ್ವೆಗೆ ಹೋಗಿದಾರನ್ನಮ್ಮ. ಆ ಇವತ್ತು ನೀನು ಸರೋಜಮ್ಮ ಇಬ್ರಳೆ ಕಣೆ ಅಮ್ಮಣ್ಣಿ. ನಾವಿಬ್ರಾಳನೇನೆ ಕಣಪ್ಪ ಇವತ್ತು. ಹ್ಞೂ, ನಮ್ಮ ಹುಡುಗ ಅವ್ನು ಸಣ್ಣವನು ಹೋಗಿದ್ದಾನೆ, ನಮ್ಮ ಅಪ್ಪ ನಮ್ಮ ಹುಡುಗ ಎಲ್ಲಾರು ಹೋಗಿದ್ದಾರೆ. ನಮ್ಮಂದೂರು ಆಟೆಯ, ನಮ್ಮ ಅಪ್ಪ ಹೋಯ್ತು ಇವತ್ತು. ನನಗೂ ಕರೆದ್ರು, ಏ ನಾನು ಬರಲ್ಲ ಹೋಗು, ನನಗೆ ಬಸ್ಸಲ್ಲೆಲ್ಲ ಹೋಗಿ ಬರೋ ಅಷ್ಟರಲ್ಲಿ ಸುಸ್ತಾಗಂಗೆ ಆಗ್ಬಿಡುತ್ತೆ, ನೀನೇ ಹೋಗಿ ಮದುವೆ ಮುಗಿಸ್ಕೊಂಬ ಅಂತ ಕಳಿಸ್ಬಿಟ್ಟೆ ನಾನೇ. ಹ್ಞೂ, ಅಷ್ಟು ದೂರ ಯಾರು ಹೋಗ್ತಾರೆ ಹೋಗೋದಿ ಅತ್ಲಾಗಿ. ಹ್ಞೂ, ಈ ಬಿಸಿಲಿಗೂ ಅದಕ್ಕೂ ಸಾಕಾಗಂಗೆ ಆಗ್ಬಿಡುತ್ತೆ ಅತ್ಲಾಗಿ. ಅದಕ್ಕೆ ನಮ್ಮ ಅಪ್ಪ ಒಬ್ರೇನೆ ಹೋಗಿ ಬರ್ತೀನಂತ ಹೇಳಿರು. ಹ್ಞೂ, ಅದಕ್ಕೆ ಅವರೇ ಹೋದ್ರು. ಹ್ಞೂ, ನೇತ್ರಮ್ಮ, ನಿಮ್ಮಲ್ಲಿ ಯಾರು ಹೋಗಿದ್ದಾರೆ? ಯಾರು ಹೋಗ್ಲಿಲ್ವೇನೆ? ನಿಮ್ಮ ಅಪ್ಪ ಕೆಲ್ಸಕ್ಕೆ ಹೋಗಿರ್ಬೇಕಲ್ವಾ?
ಇಲ್ ಕಣಮ್ಮ, ನಮ್ಮಯ್ಯಪ್ಪ ಇವತ್ತೇನ್ ಕೆಲ್ಸಕ್ಕೂ ಹೋಗಿಲ್ಲ, ಮದ್ವೆಗೂ ಹೋಗಿಲ್ಲ. ಒಂದ್ರೇಟು ಕೆಲ್ಸ ಐತೆ, ತಿಪ್ಟೂರಲ್ಲಿ ಕೆಲ್ಸ ಐತಂತ ತಿಪ್ಟೂರಿಗೆ ಹೋಗಿದ್ದಾರೆ, ಕೆಲಸ ಮುಗಿಸ್ಕೊಂಡ್ ಬರ್ಬೇಕು ಅಂತ. ಎಲ್ಲ ಬ್ಯಾಂಕ್ ತಾವಲ ಏನೋ ಕೆಲಸ ಐತಂತ ಹೇಳ್ತಿದ್ರು, ಅದಕ್ಕೆ ಹೋಗಿದ್ದಾರೆ. ಮದ್ವೆಗೆ ಹೋಗು ಅಂತ ನನಗೆ ಹೇಳಿರು. ಏ ಹೋಗ್ರಿ, ಯಾರು ಹೋಗ್ತಾರೆ ಅಂತ ನಾನೇನು ಹೋಗಕ್ ಹೋಗ್ಲಿಲ್ಲ ಮದ್ವೆಗೆ. ಓಹೋ, ಏನ್ ಇವತ್ತು ಎಲ್ಲಾರು ನಮ್ ಗೌರಜ್ಜಿ ಮನೆ ಮುಂದೆ ಬಂದು ಕೂತ್ಕೊಂಡ್ಬಿಟ್ಟಿದಾರಲ್ಲ, ಶಾಂತಕ್ಕ ನೇತ್ರಕ್ಕ ಎಲ್ಲಾರುನು. ಏನ್ ಶಾಂತಕ್ಕಯ್ಯ ನೇತ್ರಕ್ಕ, ಏನ್ ಅಪರೂಪಕ್ಕೆ ಬಂದ್ಬಿಟ್ಟಿದಾರ ಗೌರಜ್ಜಿ ಮನೆ ಕಡೆ? ಆ ಯಾ ಇನ್ನೇನ್ ಮಾಡ ಬಾರೆ ಗಿರ್ಜಿ ಅತ್ಲಾಗಿ. ಮಂತವ ಕುಂತು ಕುಂತು ನಮಗೂ ಬೇಜಾರಾಗಂಗ ಆಗ್ತಿತ್ತು, ಅದು ಬಂದ್ವಮ್ಮ. ಏನ್ ಸಮಾಚಾರ? ಆ ಇನ್ನೇನ ಗಿರಿಜಿ ಸಮಾಚಾರ? ನೀನೆಲ್ಲ ಹೋಗ್ಲಿಲ್ಲ ಇವತ್ತು? ರಾಗಿ ಕಟಾವ್ ಮಾಡೋದಕ್ಕೂ ರಾಗಿ ಕುಯ್ಲಿಕ್ಕೂ ಎಲ್ಲ ಹೋಗ್ತಿದ್ದೆ, ಆ ಇವತ್ತು ಹೋಗ್ಲಿಲ್ವೇನೆ? ಯಾ ಇಲ್ ಕಣಮ್ಮ, ಇವತ್ತು ಎಲ್ಲ ಹೋಗ್ಲಿಲ್ಲ ಅತ್ಲಾಗಿ. ಒಂದ್ ವಾರದಿಂದ ನನಗೂ ಹೋಗಿ ಹೋಗಿ ಸಾಕಂಗಾಗ ಆಗಿತ್ತು ಅತ್ಲಾಗೆ. ಅದಕ್ಕೆ ಅತ್ಲಾಗೆ ಮಂತ ಉಳ್ಕೊಂಬಿಟ್ಟೆ ಇವತ್ತು. ಗೌರಜ್ಜಿ, ಎಲ್ಲಾರು ಮನೆ ಹತ್ರ ಬಂದಿದೀವಿ, ಏನಾರು ಮಾಡ್ಸೋದಲ್ವಾ? ಹಾ, ಸುಮ್ಮನ್ ಕುಂತಿದ್ಯಲ್ಲ ಜಿ. ಅಯ್ಯ ಅಯ್ಯ ಅಯ್ಯ, ಅಲ್ ಕಡೆ ಗಿರ್ಜಿ, ನೀವು ಬರೋದೆಚ್ಚ ನಾನು ಮಾಡ್ಸೋದೆಚ್ಚ. ಹಾ, ಏನ್ ಮಾಡಿಸ್ಬೇಕೇಳೆ? ನನ್ ಸೊಸೆಗೆ ಹೇಳ್ತೀನಿ. ಪಾಪ ನನ್ ಸೊಸೆ ಅದ್ ಮಾಡಲ್ಲ ಇದ್ ಮಾಡಲ್ಲ ಅನ್ನಂಗಿಲ್ಲ. ನೀವೇನ್ ತಿಂತೀರಾ, ಏನ್ ಊಟ ಮಾಡ್ತೀರಾ ಹೇಳ್ರಿ. ಅದನ್ನೇ ಮಾಡ್ಕೊಡ್ತೀನಿ, ಅದಕ್ಕೇನಂತೆ. ಏನು ಬೇಡ ಕಣ್, ಸುಮ್ಮನಿರ್ ಗೌರಜ್ಜಿ. ಆ ಗಿರ್ಜಿ ಹೇಳೋದಕ್ಕೂ ನೀನು ಅವಳ ಮಾತನ್ನ ಕೇಳ್ಕೊಂಬಿಟ್ಟು ನೀನು ಏನಾರ ಮಾಡಿಸ್ಕಿಡ್ತೀಯ ನೀನು. ಏ ಗಿರ್ಜಿ, ಸುಮ್ಮ ಕೂತ್ಕೊಳ್ಳೆ ನೀನು. ಬರದ್ ಇವಾಗಿನ್ನೂ ಬಂದಾಳಲ್ಲೇ ಶುರು ಮಾಡ್ಕೊಂಬಿಟ್ಲಿ ಇವಳು. ಒಂದ್ರೇಟು ಬೇಜಾರ್ ಕಳಿಯಕ್ಕೆ ಬಂದ್ಬಿಟ್ಟು ಒಂದ್ ಗಳಿಗೆ ಅಡ್ಡ ಆಡ್ಕೊಂಡು ಗೌರಜ್ಜಿ ಹತ್ರ ಎಲ್ಲ ಮಾತಾಡ್ಸ್ಕೊಂಡು ಒಂದ್ರೇಟು ಟೀಗಿ ಕುಡ್ಕೊಂಡು ಹೋಗೋಣ ಅಂತ ನಾವ್ ಹೇಳಿದೆ. ಇವಳು ಗಿರ್ಜಿ ಇದ್ಲವಳು, ಇವಳು ಏನಾರ ಮಾಡ್ಸು ಅಂತ ಬೇರೆ ಹೇಳ್ತಿದ್ದಾಳೆ. ಸುಮ್ಮ ಕೂಕ ಬಾರೆ. ಅಯ್ಯ, ಈ ಶಾಂತಕ್ಕನಿಂದ ಒಳ್ಳೆ ಕತೆ ಆಗೋಯ್ತಲ್ಲ. ಅಲ್ಲ ಕಣ್ ಶಾಂತಕಯ್ಯ, ನಾನು ಹೇಳಿದ್ದು ಹಂಗಲ್ಲ. ಏನಾದ್ರು ಎಲ್ಲಾರು ದುಡ್ಡು ಹಾಕೊಂಬಿಟ್ಟು ಹೆಂಗಿದ್ರು ನಮ್ಮಲ್ಲೂ ಯಾರು ನಮ್ಮ ಅಪ್ಪ ಯಾರು ಇಲ್ಲ ಇವತ್ತು. ನನ್ಗೆ ಯಾಕ ಬೇಜಾರಾಗಂಗ ಆಗ್ತೈತೆ, ಎಲ್ಲಾರು ಅಲ್ಲಿ ಇಲ್ಲಿ ಹೋಗಿದ್ದಾರೆ. ಅದಕ್ಕೋಸ್ಕರ ನಾನೇನ್ ಹೇಳ್ತಿದ್ದೀನಂದ್ರೆ, ಎಲ್ಲಾರು ದುಡ್ಡು ಹಂಚ್ಕೊಂಡ್ಬಿಟ್ಟು ದುಡ್ಡು ಹಾಕೊಂಡು ಕೋಳಿ ಗಿಳಿ ತರಿಸ್ಬಿಡೋಣ. ತರಿಸ್ಬಿಟ್ಟು ನಮ್ ಗೌರಜ್ಜಿ ಅಂತವಳೇನೆ ಏನಾರ ಮಾಡ್ಕೊಂಡು ತಿನ್ನೋಣ, ಬಿರಿಯಾನಿನ ಏನಾರ ಮಾಡ್ಕೊಂಡು ತಿನ್ನೋದ್ ಕಣಿ ಹೇಳ್ರಿ. ಜಾಗ ಚೆನ್ನಾಗೇ ಐತೆ ನಮ್ ಗೌರಜ್ಜಿ ಮನೆ ಪಕ್ಕದಲ್ಲಿ. ಹಾ, ಹೆಂಗ್ ಗೌರಜ್ಜಿ, ನೀನು ಹ್ಞೂ ಅಂದ್ರೆ ಹಂಗೆ, ಇಲ್ಲ ಅಂದ್ರೆ ಬೇಕಾದ್ರೆ ಬರ್ರಿ ನಮ್ಮನ್ನ ಹತ್ರನೇ ಮಾಡೋಣ, ನಮ್ಮಂತವಳು ಜಾಗ ಎಲ್ಲ ಚೆನ್ನಾಗೇ ಐತೆ, ಅದಕ್ಕೇನಂತೆ. ಹ್ಞೂ ಕಣ ಶಾಂತಕಯ್ಯ, ನನಗೂ ಬಲೋ ದಿವಸದಿಂದ ಆಸೆ ಇತ್ತು ಏನಾರ ಮಾಡ್ಕೊಂಡು ಎಲ್ಲಾರು ತಿನ್ಬೇಕು. ಹೆಂಗಿದ್ರು ಎಲ್ಲಾರು ಪುರ್ಸೊತ್ತಾಗಿದ್ದೀವಿ, ಏನ್ ಮಾಡಿಸ್ದಂಗ ಐತಿ ಇವತ್ತು ದಿನ ಮಾತ್ರ. ಬರ್ರಿ ಏನಾರ ಮಾಡ್ಕೊಂಡಾರ ತಿನ್ನೋಣತ್ಲಾಗಿ. ಇವಾಗ ಎಲ್ಲ ಸರಿ ಆಯ್ತು. ಕೋಳಿ ಹೋಗಿ ಯಾರು ತಗೊಂಬರ್ತಾರೆ? ಆ ಅಮ್ಮಣ್ಣಿ ನೇತ್ರಮ್ಮ, ಏ ನಾವು ಕೋಳಿ ಗಿಳಿ ತಿನ್ನಲ್ ಕಣಮ್ಮ ಇವಾಗ. ಹ್ಞೂ ಸುಮ್ಕಿರು. ಹ್ಞೂ, ಇನ್ನೂ ಒಂದು ವಾರದವರೆಗೂ ನಾನು ಏನು ತಿನ್ನಲ್ ಕಣ್ತಾಯಿ. ಒಂದು ವಾರ ಆದ್ಮೇಲೆ ಬೇಕಾದ್ರೆ ತಿಂತೀವಿ. ಇವಾಗಂತೂ ನಾವೇನು ತಿನ್ನಲ್ಲ. ಬೇರೆದೇನಾದ್ರು ಮಾಡಿರ್ಬೇಕಾದ್ರೆ ಆ ಪಲಾವ, ಬೇರೆದೇನಾದ್ರು ಬೇರೆ ಬೇರೆ ಫುಡ್ ಏನಾದ್ರು ಮಾಡ್ರಿ. ಪಲಾವ್ ಅಂತೋ ಇಲ್ಲ ಬೋಂಡ, ಚಪಾತಿನೋ, ರೊಟ್ಟಿನೋ ಏನಾದ್ರು ಮಾಡ್ರಿ. ಅದನ್ನ ಬೇಕಾದ್ರೆ ತಿನ್ಕೊಂಡು ತಿನ್ನೋಣ ಬೇಕಾದ್ರೆ. ಅದನ್ನ ಬಿಟ್ಬಿಟ್ಟು ಇವಾಗ ನೀನು ಚಿಕನ್ ಮಟನ್ ಅಂದ್ರೆ ನಾನಂತೂ ತಿನ್ನಲ್ಲ ಕಣಮ್ಮ. ಹ್ಞೂ, ನೀವು ಮಾಡ್ಕೊಂಡು ತಿಂದಿರ್ಬೇಕಾದ್ರೆ. ಹೆಂಗವ್ರಜ್ಜಿ, ನಾನಂತೂ ಚಿಕನ್ ಮಟನ್ ಊಟ ಮಾಡಲ್ಲಮ್ಮ. ನೀವು ಬೇಕಾದ್ರೆ ಮಾಡ್ಕೊಂಡು ಎಲ್ಲಾರು ತಿನ್ರಿ. ಹ್ಞೂ, ನಾನು ಬೇಕಾದ್ರೆ ನಾನು ಎಲ್ಲಾರು ಸಪೋರ್ಟ್ ಮಾಡ್ತೀನಿ. ನಾನೇನು ನೀವು ಚಿಕನ್ ಮಟನ್ನು ಈಗ ತಿನ್ನಲ್ಲ ಅಂದ್ಬಿಟ್ಟು ನಾನೇನು ಹೋಗಲ್ಲ. ನಿಮ್ಗೆಲ್ಲರಿಗೂ ಹೆಲ್ಪ್ ಮಾಡ್ತೀನಿ, ಎಲ್ಲ ಅಡ್ಗೆ ಗಿಡ್ಗೆ ಎಲ್ಲ ಮಾಡ್ಸೋದಕ್ಕೆಲ್ಲ ಹೆಲ್ಪ್ ಮಾಡ್ತೀನಿ. ಆದ್ರೆ ನಾನಂತೂ ತಿನ್ನಲ್ಲ ಕಣಮ್ಮ, ನೋಡ್ರಿ ಇವಾಗಲೇ ಹೇಳ್ತಿದ್ದೀನಿ. ಹೋಗ್ಲಿ ಬಿಡಿ ಅಮ್ಮಣ್ಣಿ ಅತ್ಲಾಗಿ. ಅಮ್ಮಣ್ಣಿ ನೇತ್ರಮ್ಮ, ಹ್ಞೂ ಪಾಪ ಶಾಂತಮ್ಮ ಏನು ತಿನ್ನಲ್ಲ ಅಂತ ಹೇಳ್ತಿದ್ದಾಳೆ. ಈಗ ಒಂದ್ ಕೆಲಸ ಮಾಡೋಣ, ಎಲ್ಲ ಪುರ್ಸೊತ್ತಾಗಿ ಇದೀವಿ. ಈಗ ನೀವೇನೋ ಆಸೆ ಮಾಡಿದಾರೆ ಏನಾರ ಒಂದು ಮಾಡ್ಕೊಂಡು ತಿನ್ನೋಣ ಅಂತ. ಈಗ ಒಂದ್ ಕೆಲಸ ಮಾಡೋಣ ಅಮ್ಮಣಿ, ನೀನು ಬಹಳ ಚೆನ್ನಾಗಿ ಪಲಾವು ಏನಾರ ಮಾಡ್ತೀಯಲ್ಲೇ ಅಮ್ಮಣಿ. ಪಲಾವ್ ಮಾಡ್ಬಿಟ್ಟು ಒಂದಿಟ್ಟು ಬೋಂಡಾನೋ ಮತ್ತೆ ಹಪ್ಳ ತೇಲಿಸ್ಬಿಡೆ ಸಾಕು. ಹ್ಞೂ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಮಧ್ಯಾಹ್ನದ ಹೊತ್ತು ತಿನ್ನೋಣಂತೆ ಬೇಕಾದ್ರೆ. ಅಯ್ಯೋ, ಹೋಗಿ ಹೋಗಿ ಇವ್ರಿಗೆ ಹೇಳಕ್ ಬಂದಲ್ಲ ನಾನು. ಥೂ, ಎಂತ ಕೆಲಸ ಮಿಸ್ ಆಗೋಯ್ತು. ಆ ಎಂತ ಫುಡ್ಡು, ಒಳ್ಳೆ ಕಬಾಬು ಬಿರಿಯಾನಿ ಮಾಡ್ಕೊಂಡು ತಿಂತಿದ್ರೆ ಬಾಯಲ್ಲಿ ಹಂಗೆ ನೀರ್ ಬರೋದು ನನ್ಗಂತೂ. ಹ್ಞೂ, ಎಲ್ಲ ಈ ಶಾಂತಕನಿಂದ ಎಲ್ಲ ಹಾಳಾಗೋಯ್ತು. ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ, ನೆಕ್ಸ್ಟ್ ಟೈಮ್ ಯಾವತ್ತಾದ್ರೂ ನೋಡ್ಕೊಂಡ್ರೆ ಆಗುತ್ತೆ. ಹ್ಞೂ, ಇವಾಗ ಸದ್ಯಕ್ಕೆ ಪಲಾವುನು ಬೋಂಡ ಊಟ ಮಾಡೋಣ ಸಾಕು. ಹ್ಞೂ, ಅದೇ ಮಾಡೋಣ ಬಿಡ್ರಿ ಗೌರಜ್ಜಿ. ಹ್ಞೂ, ಶಾಂತಕ ಚೆನ್ನಾಗಿ ಮಾಡುತ್ತೆ, ಶಾಂತಕ ನೇತ್ರಕ ಎಲ್ಲಾರು ಮಾಡ್ರಕ್ಕ, ಎಲ್ಲಾರು ತಿರ್ಗ ಕುತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ನೋಡಿ ಗಿರ್ಜಿ ಹೆಂಗ್ ಮಾತಾಡ್ತಾಳಂತ. ಪರವಾಗಿಲ್ಲ ಕಣೆ ನೀನು ಅಂತಾರ. ನಾವು ಕುತ್ಕೊಂಡು ಎಲ್ಲ ಅಡಿಗೆ ಎಲ್ಲ ರೆಡಿ ಮಾಡ್ತೀವಿ, ನೀನ್ ಕುತ್ಕೊಂಡು ಏನ್ ಮಾಡ್ತೀಯ? ಆ ನೀನು ನಮ್ ಜೊತೆ ಸಪೋರ್ಟಿಗೆ ಇರ್ಬೇಕು. ಎಲ್ಲದನ್ನು ತರಕಾರಿ ಹೆಚ್ಕೊಡೋದಾಗ್ಲಿ, ಈರುಳ್ಳಿ ಬೆಳ್ಳುಳ್ಳಿ ಇವೆಲ್ಲದನ್ನು ರೆಡಿ ಮಾಡ್ಬೇಕು. ಒಂದ್ ಕೆಲಸ ಮಾಡು, ಬಾಯ್ಲಿ ಆ ಮಸಾಲೆ ಅಂತೆ ಅಕ್ಕಿ, ಈರುಳ್ಳಿ, ಬೆಳ್ಳುಳ್ಳಿ, ತರಕಾರಿಗಳು ಏನೇನೆಲ್ಲ ಲೀಸ್ಟ್ ಕೊಡ್ತೀನಿ, ಅದನ್ನೆಲ್ಲ ಹೋಗ್ಬಿಟ್ಟು ತಗೊಂಬರುವಂತೆ ಮೊದ್ಲು. ಹ್ಞೂ, ಹೋಗಕ್ಕ ಸುಮ್ಕೆ. ನಾನು ಒಬ್ಳೆ ಹೋಗ್ಬೇಕಂತೆ ಇವೆಲ್ಲ ತಗೊಂಬರೋದಕ್ಕೆ. ಹ್ಞೂ, ಹೋಗ್ ಸುಮ್ಕೆ, ನಾನು ಹೋಗಲ್ಲ. ಯಾರಾದ್ರೂ ಜೊತೆಲಿ ಬಂದ್ರೆ ಮಾತ್ರ ಹೋಗ್ತೀನಿ, ಇಲ್ಲ ಅಂದ್ರೆ ನಾನಂತೂ ಹೋಗಲ್ ಕಣಮ್ಮ ಅಷ್ಟೇ. ಹ್ಞೂ, ಆ ಅಕ್ಕಿ ತರಕಾರಿ ಇವೆಲ್ಲ ನಾನು ಒಬ್ಳಿಗೆ ಹೊತ್ಕೊಂಬರಕ್ಕಾಗುತ್ತಾ? ಈರುಳ್ಳಿ ಅಂತೆ ಅದು ಇದು ಅಂತ. ಒಂದ್ ತಗೊಂಬಂದ್ರೆ ಒಂದ್ ಮರ್ತೋಗ್ಬಿಡ್ತೀನಿ. ನಾನಂತೂ ಒಬ್ಳೆ ಹೋಗಲ್ ಕಣಮ್ಮ. ಬಲು ಬೇಜಾರ್ ಮಾಡಿಸ್ತೀಯ ಕಣೆ ನೇತ್ರಮ್ಮ ನೀನು ಒಂಥರ. ನೀನು ಬಾ ಬೇಕಾದ್ರೆ, ನೀನು ನಾನು ಶಾಂತಮ್ಮ ಮೂರ್ ಜನ ಹೋಗಿ ತಗೊಂಬರೋಣ, ಅದಕ್ಕೇನಂತೆ. ಏ ಅಮ್ಮಣ್ಣಿ, ಏ ಸುಮ್ಕಿರ್ರಿ ಅತ್ಲಾಗಿ, ಏನು ತಗೊಂಬರೋದು ಬೇಡ. ಓಹೋ, ನಾಲ್ಕು ಜನ ಊಟ ಮಾಡೋದಕ್ಕೆ ಇವರು ಅಂಗಡಿಗೆ ಹೋಗ್ಬಿಟ್ಟು ಅದು ಇದು ತಗೊಂಬರ್ತೀವಿ ಅಂತ ಹೇಳಿದ್ದಾರೆ. ಹ್ಞೂ, ಮೊನ್ನೆ ಏನೋ ನಿಮ್ಮ ಮಾಮ ಸಂತೆಗೆ ಹೋಗಿದ್ದು ತರಕಾರಿ ಎಲ್ಲಾನು ಇದಾವೆ. ನಾಲ್ಕು ಜನಕ್ಕೆ ನಾವು ಅಡುಗೆ ಮಾಡ್ಬಿಟ್ಟು ಹಾಕಕ್ಕಾಗಲ್ವೇ ಅಂದ್ರೆ ನಮ್ಗೆ ಏನಿಲ್ಲ. ನೀವೊಂದ್ರಿಟ್ಟು ಏನಂದ್ರೆ ಮನೇಲದೇನೆ ಎಲ್ಲ ತರಕಾರಿಗಳೆಲ್ಲ ಇದಾವೆ, ಕೂತ್ಕೊಂಡು ಮಾಡಿ ನೀವೇನೆ ಮಾಡಿರಂತೆ, ಬರ್ರಿ ಎಲ್ಲ ಮಾಡ್ಕೊಂಡು ತಿನ್ನೋಣ, ಊಟ ಮಾಡಿದ್ರೆ ಆಗುತ್ತೆ. ಬೇಡ ಕಣ್, ಸುಮ್ನಿರ್ ಗೌರಜ್ಜಿ ಅತ್ಲಾಗಿ. ನಿಮ್ಮಂದ್ಲಿಂದೇನು ತಗೊಂಡ್ಬಿಟ್ಟು ಮಾಡೋದು ಯಾಕೆ? ಸುಮ್ಕಿರು, ನಿನಗೆ ಗೊತ್ತಾಗಲ್ಲ. ನಾವ್ ಹೇಳ್ತಿರೋದು ಪಾರ್ಟಿ ಟೈಪ್ ಮಾಡ್ಕೊಂಡು ಎಲ್ಲಾರು ಊಟ ಮಾಡೋಣ ಅಂತ ನಾನು ಹೇಳ್ತಿರೋದು. ಎಲ್ಲಾರು ದುಡ್ಡು ಶೇರ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಐಟಮ್ ಎಲ್ಲ ತಗೊಂಬಂದ್ಬಿಟ್ಟು ಊಟ ಅಡಿಗೆ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ತಿರೋದು, ಸುಮ್ಕಿರು. ಅಮ್ಮಣ್ಣಿ ಶಾಂತಮ್ಮ, ನೀನು ಅದು ಇದು ಮಾತಾಡ್ಬೇಡ, ನನಗೆ ಬಲು ಬೇಜಾರಾಗ್ಬಿಡುತ್ತೆ. ಸುಮ್ಮಕ್ ನಾನು ಹೇಳಿದ ಮಾತು ಕೇಳಬೇಕು. ಆಮೇಕಿಂದ ಅದೇನಿದ್ರು ನೋಡ್ಕೊಂಡ್ರೆ ಆಗುತ್ತೆ. ಬರ್ರಿ ಸುಮ್ಕೆ, ನಿಮ್ಗೆ ಏನೇನ್ ಬೇಕು ಪಲಾವ್ ಮಾಡೋದಕ್ಕೆ, ಬೋಂಡ ಮಾಡೋದಕ್ಕೆ, ಏನೇನು ಬೇಕು ಎಲ್ಲ ಐಟಮ್ ನಾನು ಕೊಡ್ತೀನಿ, ಬರ್ರಿ. ಕೆಲಸ ಮಾಡಿ ಬರ್ರಿ, ಮೊದ್ಲು ಪಲಾವ್ ಮಾಡಕ್ ಬರ್ರಿ, ಈ ಕಡೆ ಪಕ್ಕದಲ್ಲಿ ಹೋಗ್ಬಿಟ್ಟು. ಹ್ಞೂ ಸರಿ ಕಣ, ಆಯ್ತು ನಡಿ ಅಜ್ಜಿ. ನೀನು ಬೇಜಾರು ಮಾಡ್ಕೊಳ್ತೀಯ ನೀನು ಹೇಳಿದ್ಮೇಲೆ ಇನ್ನೇನು, ನಡಿ ಮಾಡೋಣ, ಅದಕ್ಕೇನಂತೆ. ಮಾಡ್ ಶಾಂತಕಯ್ಯ, ಬಿರ್ಬಿರ್ನೆ ಹೊಟ್ಟೆ ಹಸಿತೈತೆ. ಅದೆಷ್ಟೊತ್ತು ಮಾಡ್ತಿದ್ಯಾ ಏನಮ್ಮ? ಸದ್ಯ ನನಗೆ ಬಿರಿಯಾನಿ ತಿನ್ನಂಗ್ ಮಾಡ್ಬಿಟ್ಟಿದ್ಯಾ ನೀನು. ನೀನ್ ಚಿಕನ್ನು ಮಟನ್ ಏನು ತಿನ್ನಲ್ಲ ಅಂತ ನಂಗೆ ಬಿರಿಯಾನಿ ಕಬಾಬ್ ತಿನ್ನೋಣ ಅನ್ಕೊಂಡಿದ್ದೆ, ಎಷ್ಟು ಆಸೆ ಇಟ್ಕೊಂಡಿದ್ದೆ. ಲಾಸ್ಟಿಗೆ ಪಲಾವ್ ತಿನ್ನಂಗ್ ಮಾಡ್ಬಿಟ್ಟೆ ನೀನು. ಕಣೆ, ನಾನೇನೇನು ಬೇಡ ಅಂತ ಹೇಳಿದಿನ? ಮಾಡ್ಕೊಂಡು ತಿಂದ್ರಿ ಅಂತ ತಾನೇ ಹೇಳಿದ್ದು. ನಾನ್ ತಿನ್ನಲ್ಲ ಅಂತ ನಾನೇನು ಬೇರೆಯವ್ರಿಗೆ ತಿನ್ಬೇಡಿ ಅಂತ ನಾನೇನು ಹೇಳ್ತಿಲ್ಲ. ಗೌರಜಿನ ತಾನೇ ಹೇಳಿದ್ದು, ಅದಕ್ಕೆ ಮಾಡ್ಕೊಂಡು ತಿಂತಿದಾರಮ್ಮ. ನೀನ್ ನೋಡು, ನೀನು ಹೆಂಗ್ ಹೇಳ್ತಿದ್ಯಾ ಅಂತ ನೀನು. ಸರಿ ಬಿಡು, ನನಗೇನೇನ್ ಬೇಜಾರೇನಿಲ್ಲ. ಸದ್ಯ ಮೊಟ್ಟೆನಾದ್ರೂ ತರ್ಸಿರಲ್ಲ, ಸದ್ಯ ಮೊಟ್ಟೆನಾದ್ರೂ ಬೇಯಿಸ್ಕೊಂಡು ತಿನ್ಬೋದು. ಇನ್ನೇನ್ ಮಾಡಕ್ಕಾಗುತ್ತೆ ಅಮ್ಮಣ್ಣಿ? ಏ ಹೋಗ್ಲಿ ಬಿಡಿ ಅತ್ಲಾಗಿ. ಶಾಂತಮ್ಮ, ನೀನ್ ಯಾಕೆ ಬೇಜಾರ್ ಮಾಡ್ಕೊಂತೀಯ? ಏ ಬಿರಿಯಾನಿ ಕಬಾಬು ಯಾವಾಗ್ಲೂ ಮಾಡ್ಕೊಂಡು ತಿಂತಾನೆ ಇರ್ತೀವಿ, ಸುಮ್ಕಿರಿ ಅಮ್ಮಣ್ಣಿ ಅತ್ಲಾಗಿ. ಏ ಗಿರ್ಜಿ, ಬಿಡಿ ಅತ್ಲಾಗ ಹೋಗ್ಲಿ. ಇವತ್ತೊಂದ್ ದಿವಸ ಏನು ಆಗಲ್ ಕಣೆ. ಪಲಾವುನು ಮೊಸರು ಬಜ್ಜಿ ಮಾಡ್ಕೊಂಡು ಬೋಂಡ ಹಪ್ಳ ಇವೆಲ್ಲ ಮಾಡ್ತೀವಿ. ಮೊಟ್ಟೆನೂ ತಗೊಂಬಂದಿದೀವಿ, ಮೊಟ್ಟೆನೂ ಬೇಯಿಸ್ಕೊಂಡು ತಿಂದ್ರೆ ಆಗುತ್ತೆ. ಸುಮ್ಕಿರು, ಅದ್ಯಾಕೆ ಹಿಂಗ ಆಡ್ತಿದ್ಯಾ ನೀನು? ಮಾಡ್ರಕ್ಕ ಬಿರ್ಬಿರ್ನೆ, ಹೊಟ್ಟೆ ಹಸಿತೈತೆ ನನಗೆ. ನೀವು ಗಂಟೆಗಟ್ಲೆ ಮಾಡ್ತೀರಮ್ಮ ನೇತ್ರಮ್ಮ ನೀವು. ಅಯ್ಯ ಗಿರ್ಜಿ, ಅದು ಯಾಕೆ ಹಿಂಗ ಆಡ್ತೀಯ? ಒಂದೇ ಸಂಖ್ಯೆ ಮಾಡ್ಬಿಡಕ್ ಆಗುತ್ತೇನೆ? ಒಂದಿಟ್ಟು ಸಮಾಧಾನನೇ ಇಲ್ವಲ್ಲ ನಿನ್ಗೆ?